ನಾನು ಆರಾಧಿಸುವಂಥ ಒಂದು ವ್ಯಕ್ತಿತ್ವ ಅಂತಂದರೆ ನಮ್ಮ ನರೇಂದ್ರ ಮೋದಿಜಿಯವರು. ಮೋದಿಜಿ ಮತ್ತು ಅವರ ತತ್ವಗಳನ್ನು ನಾನು ಮೋದಿತ್ವ ಅಂತ ಕರಿತೀನಿ ಅದನ್ನು. ಮೋದಿಜಿ ಮತ್ತು ಅವರ ತತ್ವಗಳನ್ನು ಮೋದಿತ್ವ. ಈ ಮೋದಿತ್ವ ಇಡೀ ರಾಷ್ಟ್ರವನ್ನು ವಿಶ್ವಗುರುವನ್ನಾಗಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ನಂಬಿರೋವನು ನಾನು. ಅವರ ಒಂದು ತತ್ವಾಧಾರಗಳನ್ನು, ಆದರ್ಶಗಳನ್ನು ಮನೆ ಮನೆಗೂ, ಹಳ್ಳಿ ಹಳ್ಳಿಗೂ, ನಮ್ಮ ರಾಜ್ಯಕ್ಕೂ, ರಾಷ್ಟ್ರಕ್ಕೂ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೊಂಡೊಯ್ಯುವಂಥ ಒಂದು ಮಹದಾಸೆ ನನ್ನಲ್ಲಿದೆ. ಅದಕ್ಕೋಸ್ಕರ ಸೇವೆ ಮಾಡಬೇಕು, ಈ ರಾಷ್ಟ್ರಕ್ಕೆ ಸೇವೆ ಮಾಡಬೇಕು. ಈ ಒಂದು ರಾಷ್ಟ್ರ ಮಟ್ಟದಲ್ಲಿ ಎಂಪಿಗೆ ಯಾಕೆ ಅಂತಂದರೆ, ರಾಷ್ಟ್ರ ಮಟ್ಟದಲ್ಲಿ ರಾಜ್ಯವನ್ನು ಮತ್ತು ನಾನು ಪ್ರತಿನಿಧಿಸುವ ಒಂದು ಕ್ಷೇತ್ರವನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೋದು ಅನ್ನೋ ಒಂದು ಮಹದಾಸೆಯಿಂದ ನಾನು ಬಂದಿದ್ದೇನೆ. ನಮ್ಮ ಹಾವೇರಿ ಕ್ಷೇತ್ರದ ಎಲ್ಲ ಜನತೆಗೂ ಕೂಡ ನಾನು ಮನವರಿಕೆ ಮಾಡಿಕೊಳ್ತಾ ಇದ್ದೇನೆ. ನಾನು ಒಬ್ಬ bjpticket ಆಕಾಂಕ್ಷಿ. ಹಾಗಾಗಿ ಪಕ್ಷದ ವರಿಷ್ಠರ ಜೊತೆ ನಾನು ಕೆಲವು 2 ತಿಂಗಳುಗಳಿಂದ ನಿರಂತರ ಸಂಪರ್ಕದಲ್ಲಿದ್ದು ಅವರ ಹತ್ರ ನನ್ನ ನಿವೇದನೆ ಮಾಡಿಕೊಂಡಿದ್ದೇನೆ. ಅವರು ಭಾಳ ಧನಾತ್ಮಕವಾಗಿ ನನಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿರೋದ್ರಿಂದ ನನಗೆ ಹಾವೇರಿಯಿಂದ lokasabha ಒಂದು ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ, ಒಂದು ಭರವಸೆ ನನಗಿದೆ. ಆದ್ದರಿಂದ ನಿಮ್ಮೆಲ್ಲರನ್ನು ಕರೆದು ಮಾಧ್ಯಮ ಮಿತ್ರರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ, ನನ್ನ ಈ ಅಹವಾಲನ್ನು ರಾಷ್ಟ್ರ ಮಟ್ಟಕ್ಕೆ, ಎಲ್ಲ ನಮ್ಮ ವರಿಷ್ಠರ ಮಟ್ಟಕ್ಕೆ ತಲುಪಿಸುವಂತೆ ಮಾಡಿ ಅಂಥೇಳಿ ನಿಮ್ಮಲ್ಲಿ ನಾನು ಈಗ ವಿನಂತಿ ಮಾಡ್ತಾ ಇದ್ದೇನೆ.
ಸರ್, ಈಗ ನೀವು ಹಾವೇರಿ ಕ್ಷೇತ್ರನ
ಕ್ಷೇತ್ರ ಯಾಕೆ ಅಂತಂದರೆ, ನಾನು ಮೂಲತಃ ಭರಮಸಾಗರದವನು, ಚಿತ್ರದುರ್ಗ ಜಿಲ್ಲೆಗೆ ಸೇರುತ್ತೆ. ಅಲ್ಲಿ ಅದರ ಹತ್ತಿರ ಇರುವಂಥದ್ದು ದಾವಣಗೆರೆ ಮತ್ತು ಹಾವೇರಿ. ಹಾವೇರಿ ಕ್ಷೇತ್ರ ಯಾಕೆ ಅಂತಂದರೆ, ಇಲ್ಲಿ ಒಬ್ಬ ಎಜುಕೇಟೆಡ್ MP ಇದ್ದಂಥ ಒಂದು ಜಾಗ ಇದು, ಉದಾಸಿಯವರು ಇದ್ದಂಥ ಜಾಗ. ಸೊ ಅವರು ನಿವೃತ್ತಿ ಹೊಂದ್ತಾ ಇರೋದ್ರಿಂದ ಅವರ ಜಾಗಕ್ಕೆ ಅಲ್ಲಿಗೆ ಬರುವಂಥ ಒಂದು ಒಬ್ಬ ಎಜುಕೇಟೆಡ್ನ ಇಲ್ಲಿ ಆರಿಸ್ತಾರೆ, ಅವರಿಗೆ ಒಂದು ಮಾನ್ಯತೆ ಕೊಡ್ತಾರೆ ಇಲ್ಲಿನ ಜನ ಅಂಥೇಳಿ ನಾನು ನಂಬಿದ್ದೇನೆ. ಹಾಗಾಗಿ ನನ್ನ ಒಂದು ಕಾರ್ಯಕ್ಷೇತ್ರವನ್ನು ಭರಮಸಾಗರದಿಂದ ಇಲ್ಲಿಗೆ ತರುವಂಥದ್ದು ಭಾಳ ದೂರವೇನಲ್ಲ. ನಮ್ಮ ಕಲ್ಚರ್ ಒಂದೇ ಇದೆ, ನಮ್ಮ ಸಂಸ್ಕೃತಿ, ನಮ್ಮ ಜನ ಎಲ್ಲದೂ ಕೂಡ ಒಂದೇ ಆಗಿರೋದ್ರಿಂದ 100 ಕಿಲೋಮೀಟರ್ನಲ್ಲಿ ಬೇರೆ ಎಂಥ ವ್ಯತ್ಯಾಸನೂ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿನ ಒಂದು ನಾಡಿಗೆ ಇದು ಕಲ್ಚರಲಿ ಮತ್ತು ಹಿಸ್ಟಾರಿಕಲಿ ರಿಚ್ ಹೆರಿಟೇಜ್ ಇರುವಂಥ ಒಂದು ಜಾಗ. ನಮ್ಮ ಚಂದ್ರಶೇಖರ ಪಾಟೀಲರಾಗಲಿ, ಚಂಪಾ ಅವರಾಗಲಿ, ಪಾಟೀಲ್ ಪುಟ್ಟಪ್ಪ ಅವರಾಗಲಿ, ಕನಕದಾಸರಾಗಲಿ, ನಮ್ಮ ಶಿಶುನಾಳ ಶರೀಫರಾಗಲಿ ಇರುವಂಥ ಒಂದು ಭಾಳ ಉತ್ಕೃಷ್ಟವಾದ ಹಿನ್ನೆಲೆ ಇರುವಂಥ ಒಂದು ಜಾಗ ಹಾವೇರಿ. ಮತ್ತು ಈ ಗದಗ, ಈ ಎಲ್ಲ ಸುತ್ತಮುತ್ತಲಿನ ಜಾಗಗಳು. ಸೊ ಇಲ್ಲಿ ನನಗೆ ಕೆಲಸ ಮಾಡೋದಕ್ಕೆ ಹೆಚ್ಚಿನ ಅವಕಾಶಗಳಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೆಲವು ನೀರಾವರಿ ಪ್ರಾಜೆಕ್ಟ್ಗಳನ್ನಾಗಲಿ ಒಂದಷ್ಟು ಸ್ಟಡಿ ಮಾಡಿದೆ ನಾನು. ಒಂದು ಅವಕ್ಕೆಲ್ಲ ಮಾಡುವಂಥ ಕೆಲಸ ಭಾಳಷ್ಟಿದೆ. ಹಿಂದಿನವರು ಮಾಡಿ ಹೋಗಿದ್ದಾರೆ, ನಾನು ಕೂಡ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ನನಗಿದೆ. ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರ ನಾಯಕರನ್ನು ಕನ್ವಿನ್ಸ್ ಮಾಡುವಂಥ ಒಂದು ಕೆಪಾಸಿಟಿ ಅಥವಾ ಮಾತು ಮಾಡುವಂಥ ಒಂದು ಚಾಕಚಕ್ಯತೆ ನನ್ನಲ್ಲಿ ಇದೆ ಅಂತೇಳಿ ನಾನು ಎಲ್ಲ ಭಾಷೆಗಳಲ್ಲೂ ಸರಾಗವಾಗಿ ಮಾತಾಡಬಲ್ಲವನು. ಹಿಂದಿ, ಇಂಗ್ಲೀಷ್, ಕನ್ನಡದಲ್ಲಿ ಸರಾಗವಾಗಿ ಮಾತಾಡ್ಬೋದು. ಆ ಒಂದು ಮಟ್ಟದಲ್ಲಿ ನಾನಾಗಲೇ ಈಗ ಮಾತುಕತೆ ಮಾಡ್ತಾ ಇದ್ದೀನಿ. ಸೆಂಟ್ರಲ್ಲಿಂದ ನಾಯಕರು ದುಬೈಗೆ ಬಂದಾಗ ನಮ್ಮನ್ನು ಭೇಟಿ ಮಾಡ್ತಾರೆ, ಅವರ ಜೊತೆ ಆಗಲೇ ಒಡನಾಟ ಇದೆ, ಮಾತಾಡ್ತಾ ಇದ್ದೀನಿ. ಅದೊಂದು ನನಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ಜನ ಇಲ್ಲಿ ಒಂದು ಕೈ ಕೊಟ್ಟರು.
ಟಿಕೆಟ್ ನೀಡುವ ವಿಚಾರದಲ್ಲಿ ಕೇಂದ್ರ ನಾಯಕರಾಗಿರ್ಬೋದು, ರಾಜ್ಯ.